ಎಲ್ಲರೂ ವಂದನೆಗಳು. ಒಂದು ಪುರಂದರದಾಸರ ಕೃತಿ. ಎರವಿನ ಸಿರಿಗೆ ಬಿಮ್ಮನೆ ಬೆರೆತರೆ ನೀರ ಕಡೆದರುಂಟೆ ಬೆಣ್ಣೆ ಜೀವವೇ. ಎರವಿನ ಸಿರಿಗೆ ಬಿಮ್ಮನೆ ಬೆರೆತರೆ ನೀರ ಕಡೆದರುಂಟೆ ಬೆಣ್ಣೆ. ಉರಗನ ಹೆಡೆಯ ನೆಳಲ ಸೇರಿದ ಕಪ್ಪೆ ಸ್ಥಿರಕಾಲ ಬಾಳುವುದೇ ಜೀವವೇ. ಉರಗನ ಹೆಡೆಯ ನೆಳಲ ಸೇರಿದ ಕಪ್ಪೆ ಸ್ಥಿರಕಾಲ ಬಾಳುವುದೇ ಜೀವವೇ. ಎರವಿನ ಸಿರಿಗೆ ಬಿಮ್ಮನೆ ಬೆರೆತರೆ ನೀರ ಕಡೆದರುಂಟೆ ಬೆಣ್ಣೆ. ಸತಿಸುತರೆಂದು ನೆಚ್ಚಲು ಬೇಡ, ಮನದೊಳು ಹಿತವರೊಬ್ಬರ ಕಾಣೆ ಜೀವವೇ. ರಥ ನೀನು ಕೆಡಬೇಡ, ಮರಣ ಮುತಪ್ಪದು ನಾಥ ದಶ ಕಂಠಗಾದರೂ ಜೀವವೇ. ಎರವಿನ ಸಿರಿಗೆ ಬಿಮ್ಮನೆ ಬೆರೆತರೆ ನೀರ ಕಡೆದರುಂಟೆ ಬೆಣ್ಣೆ. ಆಸೆ ಮಾಡಲು ಬೇಡ, ಭಾಷೆ ತಪ್ಪಲು ಬೇಡನ್ಯ ಶ್ರೀ ಸಂಗವು ಬೇಡವ ಜೀವವೇ. ಎಸೆಸು ಜನ್ಮಾಂತರ ಕಳೆದುಳಿದರು ಈ ಸಾವು ತಪ್ಪದು ಜೀವವೇ. ಎರವಿನ ಸಿರಿಗೆ ಬಿಮ್ಮನೆ ಬೆರೆತರೆ ನೀರ ಕಡೆದರುಂಟೆ ಬೆಣ್ಣೆ. ಆನೆ ಕುದುರೆ ಮಂದಿ ಶಾನೆ ಭಂಡಾರವು ಏನು ಪಡೆದರಿಲ್ಲ ಜೀವವೇ. ಮಾನಸಃ ಸರ್ವ ಹರಿಗೆ ಅರ್ಪಣ ಮಾಡಿ ಪುನೀತನಾಗಿರು ಜೀವವೇ. ಎರವಿನ ಸಿರಿಗೆ ಬಿಮ್ಮನೆ ಬೆರೆತರೆ ನೀರ ಕಡೆದರುಂಟೆ ಬೆಣ್ಣೆ. ಆನೆ ಕುದುರೆ ಮಂದಿ ಶಾನೆ ಭಂಡಾರವು ಏನು ಪಡೆದರಿಲ್ಲ ಜೀವವೇ. ಮಾನಸಃ ಸರ್ವ ಹರಿಗೆ ಅರ್ಪಣ ಮಾಡಿ ಪುನೀತನಾಗಿರು ಜೀವವೇ. ಎರವಿನ ಸಿರಿಗೆ ಬಿಮ್ಮನೆ ಬೆರೆತರೆ ನೀರ ಕಡೆದರುಂಟೆ ಬೆಣ್ಣೆ. ಕೆರೆಯ ಕಟ್ಟಿಸು ಮತ್ತೆ ಪೂದೋಟ ಹಾಕಿಸು, ಸೆರೆಯ ಬಿಡಿಸಲದು ಪುಣ್ಯ ಜೀವವೇ. ಕರೆಯದೆ ಮನೆಗೆ ಬಂದವರಿಗನ್ನವ ನೀಡು, ಪರಲೋಕ ಸಾಧನವದು ಜೀವವೇ.
ಎರವಿನ ಸಿರಿಗೆ ಬಿಮ್ಮನೆ ಬೆರೆತರೆ ನೀರ ಕಡೆದರುಂಟೆ ಬೆಣ್ಣೆ. ಸತ್ಯವಂತರ ಸಂಘದೊಳಗೆ ಚರಿಸೆ, ಮೃತ್ಯು ಅತ್ತತ್ತಲಿರುವಳು ಜೀವವೇ. ಸತ್ಯವಂತರ ಸಂಘದೊಳಗೆ ಚರಿಸೆ, ಮೃತ್ಯು ಅತ್ತತ್ತಲಿರುವಳು ಜೀವವೇ. ಸತ್ಯವಂತ ಸಿರಿ ಪುರಂದರ ವಿಠಲನೆನ್ನು ಸತ್ತು ಹುಟ್ಟುವುದಿಲ್ಲ ಜೀವವೇ. ಸತ್ಯವಂತ ಸಿರಿ ಪುರಂದರ ವಿಠಲನೆನ್ನು ಸತ್ತು ಹುಟ್ಟುವುದಿಲ್ಲ ಜೀವವೇ. ಎರವಿನ ಸಿರಿಗೆ ಬಿಮ್ಮನೆ ಬೆರೆತರೆ ನೀರ ಕಡೆದರುಂಟೆ ಬೆಣ್ಣೆ ಜೀವವೇ.